ಬಸವಣ್ಣವರು ಎಷ್ಟು ವರ್ಷ ಆಯ್ತು ಹೇಳಿ? ಇವನಾರವ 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 ಎಂದು ಎನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ನಿನ್ನ ಮನೆಯ ಮಗನೆಂದೆನಿಸಯ್ಯ ಅಂತ ಹೇಳಿ ಎಷ್ಟು ವರ್ಷ ಆಯ್ತು? ಇನ್ನು ಇಷ್ಟೊಂದು 850 ವರ್ಷಗಳ ಹಿಂದೆ, ಈಗ 76, 77, 76% ಶಿಕ್ಷಣ ಸಿಕ್ಕಿದೆ ಎಲ್ರಿಗೂ. 76% ಶಿಕ್ಷಣ ಸಿಕ್ಕಿದೆ. ಇನ್ನು 24% ಮಾತ್ರ ಶಿಕ್ಷಣ ಸಿಕ್ಕಿಲ್ಲ ದೇಶದಲ್ಲಿ ಅವರೇಜ್ ನೋಡಿದಾಗ. ಇವತ್ತು ಇಷ್ಟಾದರೂ ಕೂಡ ಇವ ನಮ್ಮವ ನಮ್ಮವ ಅಂತಕ್ಕಂಥ ಭಾವನೆ ಬಂದೇ ಇಲ್ವಲ್ಲ. ನಮ್ಮವ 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 ಅಂತ ಹೇಳ್ಬೇಕಂತ ಭಾವನೆ ಬರ್ಬೇಕಲ್ಲ. ಇದ್ರ ವಚನ ಹೇಳ್ಬಿಟ್ಟು, ಬಸವಾದಿ ಶರಣರು ವಚನ ಹೇಳ್ಬಿಟ್ಟು, ಇವನಾರವ ಇವನಾರವ ಅಂತ ಹೇಳ್ಬಿಟ್ಟು, ಇವ ನಮ್ಮವ ನಮ್ಮವ ಅಂತ ಅಂದ್ಬಿಟ್ಟು, ಆಮೇಲೆ ನೀ ಯಾವ ಜಾತಿಯವರು, ನೀ ಯಾವ ಜಾತಿ ಸೇರಿದೀಯ, ಇದೇನಾ ಶಿಕ್ಷಣ? ಹಣೆ ಬರಹ, ಹಣೆಯಲ್ಲಿ ಬರ್ದಿದ್ದಾನ ದೇವರು? ಬಸವಣ್ಣ ಏನ್ ಹೇಳ್ದ? ಇವನ್ನೆಲ್ಲ ಬಿಡ್ಬೇಕಪ್ಪ, ಕರ್ಮ ಥಿಯರಿನ ರಿಜೆಕ್ಟ್ ಮಾಡಿ ಅಂತ ಹೇಳಿದ್ರು ಬಸವಣ್ಣ, ಅಲ್ವಾ? ಏನು ಕರ್ಮ ಥಿಯರಿ ಅಂದ್ರೆ? ಏನ್ರಿ ಕರ್ಮ ಥಿಯರಿ ಅಂದ್ರೆ? ನೀನ್ ಯಾಕೆ ಹಿಂಗ್ ಹುಟ್ಟಿದ್ಯಾ ಅಂತಂದ್ರೆ, ನಮ್ ಕರ್ಮ ಸ್ವಾಮಿ, ನಾ ಹಿಂದಿನ ಜನ್ಮದಲ್ಲಿ ಕರ್ಮ ಮಾಡ್ಬಿಟ್ಟಿದ್ದೆ, ಅದಕ್ಕೋಸ್ಕರ ಈ ಜನ್ಮದಲ್ಲಿ ಹಿಂಗ್ ಹುಟ್ಬಿಟ್ಟಿದ್ದೀನಿ. ನಿಮ್ಗೆ ಯಾರು ಗೊತ್ತಾ ಹಿಂದಿನ ಜನ್ಮದಲ್ಲಿ ಹಿಂಗ್ ಹುಟ್ಟಿದ್ದು ಅಂತ? ಯಾರೋ ಹೇಳ್ತಾರ, ಅದು ಹೇಳೋದು. ಹಿಂದಿನ ಜನ್ಮನೂ ಇಲ್ಲ, ಮುಂದಿನ ಜನ್ಮನೂ ಇಲ್ಲ. ಈಗಿರೋ ಜನ್ಮದಲ್ಲಿ ನಾವು ಮನುಷ್ಯರಾಗಿರೋದೇ ವಿದ್ಯೆ ಕಲಿತಕ್ಕಂಥದಕ್ಕೆ ಅರ್ಥ ಬರ್ತದೆ. ಈ ಜನ್ಮದಲ್ಲಿ ಏನಾಗಿದ್ದು ಅನ್ನೋದು ಹಿಂದಿನ ಜನ್ಮದಲ್ಲಿ ಎಲ್ಲ ಗೊತ್ತಾ? ಹಿಂದಿನ ಜನ್ಮ ಯಾರಿಗ್ ಗೊತ್ತು? ಏನಪ್ಪ ಗೊತ್ತಾ? ಹಿಂದಿನ ಜನ್ಮದಲ್ಲಿ ಏನಾಗಿದೆ ಅಂತ ಗೊತ್ತಾ ನಿಮಗೆ? ಈ ಜನ್ಮದಲ್ಲಿ ಏನಾಗಿದ್ದೀವಿ ಅನ್ನೋದು ಬಹಳ ಮುಖ್ಯ. ಈಗ ನಮಗೆ 4 ಜನ ಅಣ್ಣ ತಮ್ಮಂದಿರಿದ್ದಾರೆ, ಇನ್ 3 ಜನ ಹೊಲ ಉಳ್ತಾರೆ. ನಾವೊಬ್ಬ ಮಾತ್ರ ಮುಖ್ಯಮಂತ್ರಿ ಆಗಿದ್ದೀನಿ. ನನ್ನ ಹಣೆಯಲ್ಲಿ ಬರ್ದ್ಬಿಟ್ಟು ನಾನು ದೇವರು ನೀನು ಮುಖ್ಯಮಂತ್ರಿ ಆಗು, ನೀವೆಲ್ಲ ಹೊಲ ಉಳಿ ಅಂತ ಬೇರೆಯವ್ರಿಗೆಲ್ಲ ಬರ್ದ್ಬಿಟ್ಟು ನಂಗೆ, ನಾನು ಒಂದೇ ತಾಯಿ ಮಕ್ಕಳು. ನೋಡಿ, ಅದಕ್ಕೆ ಈ ಶಿಕ್ಷಣ ಸಂಸ್ಥೆಯಲ್ಲಿ ಗುಣಮಟ್ಟದ ವಿದ್ಯೆಯನ್ನ, ವೈಚಾರಿಕತೆ ಇರ್ತಕ್ಕಂಥ ಶಿಕ್ಷಣ ಇಲ್ಲಿ ಟೀಚರ್ಗಳು ಕೂಡ ಹೇಳ್ಕೊಡ್ಬೇಕು ಮಕ್ಕಳಿಗೆ. ಈಗ ಇದು ಹೈಸ್ಕೂಲು 1ನೇ ತರಗತಿಯಿಂದ ಹೈಸ್ಕೂಲ್ವರೆಗೂ ಇರ್ತದೆ. ಈಗ ಕಲ್ತದೇ ಬಹಳ ಮುಖ್ಯ. ನನಗೇನು ಹೈಸ್ಕೂಲಲ್ಲಿ ಕಲ್ತಿದ್ರು ಅಷ್ಟು ಮಾತ್ರ ಲೆಕ್ಕಕ್ಕೆ ಬರೋದು.